ಆತ್ಮೀಯ ವಿದ್ಯಾರ್ಥಿಗಳಿಗೆ ಸ್ವಾಗತ, ಸುಸ್ವಾಗತ. ಇದು ತ್ರಿಕೋನಮಿತಿ ಶಾಸ್ತ್ರದ ಅಧ್ಯಯನ. 10ನೇ ತರಗತಿ ಬರುವಂತ ಈ ತ್ರಿಕೋನಮಿತಿಯ ಪಾರ್ಟ್ 2 ದರ ಒಂದನೇ ಭಾಗ ತ್ರಿಕೋನಮಿತಿ ಶಾಸ್ತ್ರ. ಈ ತ್ರಿಕೋನಮಿತಿ ಶಾಸ್ತ್ರದ ಒಂದು ಪ್ರಸ್ತಾವನೆಯನ್ನ ನಾವು ಯಾವ ರೀತಿ ಅಧ್ಯಯನ ಮಾಡೋದು ಅಂತಂದ್ರ, ಈಸಿಯಾಗಿ ಇಂಟ್ರಡಕ್ಷನ್ ಆಫ್ trigonometry. Trigonometry ಅಂದ್ರೇನು, trigonometry ಭಾಗ ಯಾವುದು, ಸೈನ್ ಟೀಟಾ ಯಾವಾಗ ಆಗ್ತದ, ಕಾಸ್ ಟೀಟಾ ಯಾವಾಗ ಆಗ್ತದ, ಟ್ಯಾನ್ ಟೀಟಾ ಯಾವಾಗ ಅಂದ್ರೆ ಯಾವುದು, ಕಾಟ್ ಟೀಟಾ ಅಂದ್ರೆ ಯಾವುದು, ಕೋಸೆಕ್ ಟೀಟಾ ಅಂದ್ರೆ ಯಾವುದು, ಸೆಕ್ ಟೀಟಾ ಅಂದ್ರೆ ಯಾವುದು, ಈ ಮೂರು ಬಾಹುಗಳ ಅನುಪಾತಗಳೇ ಈ ಒಂದು ಆರು ಫಂಕ್ಷನ್ಗಳು. ಈ ಆರು ಫಂಕ್ಷನ್ಗಳಿಗೆ ಸಂಬಂಧಪಟ್ಟಂಗೆ ನಾವು ನೋಡುವುದಾದ್ರೆ, ಫಸ್ಟ್ ಆಫ್ ಆಲ್ ಇಲ್ಲಿ ABC ಒಂದು ಲಂಬಕೋನ ತ್ರಿಭುಜ. trigonometry ನಿಂತಿರೋದೇ ಒಂದು ಲಂಬಕೋನ ತ್ರಿಭುಜದ ಮೇಲೆ. ಈ ಲಂಬಕೋನ ತ್ರಿಭುಜದಲ್ಲಿ ಸಿ ಟೀಟಾ, ಸಿ ಟೀಟಾ ಲಘುಕೋನವಾಗಿರಲಿ, ಎ ಲಘುಕೋನ ಆದಾಗಲೂ ಕೂಡ ಅಪೋಸಿಟ್ ಅಭಿಮುಖ BC ಆಗ್ತದ. ಸಿ ಟೀಟಾ ಆದ್ರೆ ಅಭಿಮುಖ AB ಆಗ್ತದ. ಅದೇ ರೀತಿ ಬಿ ಯಾವಾಗಲೂ 90 ಡಿಗ್ರಿ ಇರೋದ್ರಿಂದ AC change ಆಗಲ್ಲ, ವಿಕರ್ಣ ವಿಕರ್ಣನೇ. ಟೀಟಾ ಸಿ ಆದಾಗೆ ಅಭಿಮುಖ AB ಅಭಿಮುಖ ಎ. ಅದೇ ರೀತಿ ಟೀಟಾ ಸಿ ಆದ್ರೆ ಪಾರ್ಶ್ವ BC ಪಾರ್ಶ್ವ, AC ವಿಕರ್ಣ ಅಥವಾ ಕರ್ಣ. ಕೌರವರ ಸಹಾಯಕ, ಅತಿ ದೊಡ್ಡ ಬಾಹುವುಳ್ಳವನು ಕರ್ಣ, ವಿಕರ್ಣ. ಈ ವಿಕರ್ಣಕ್ಕೆ ಸಂಬಂಧಪಟ್ಟಂಗೆ ನಾವೀಗ ಒಂದೊಂದಾಗಿ sine theta, cos theta, tan theta, cosec theta, sec theta, cot ಟೀಟಾಗಳನ್ನ ನೋಡೋಣ. Sine theta, sine theta AB divided by AC. AB divided by AC ಯಾಕಾಯ್ತು? ಅಭಿಮುಖ ಡಿವೈಡೆಡ್ ಬೈ ವಿಕರ್ಣ. ಅಭಿಮುಖ ಡಿವೈಡೆಡ್ ಬೈ ವಿಕರ್ಣ ಆದ್ರೆ ಏನಾಗ್ತದ? ಸೈನ್ ಟೀಟಾ ಆಗ್ತದ. ಸೈನ್ ಟೀಟಾ ಅಂದ್ರೆ ಏನು, ಅದರ ಡೆಫಿನೇಷನ್ ಏನು ಅಂತ ಅಂದ್ರ, ಅಭಿಮುಖ ಡಿವೈಡ್ ಬೈ ವಿಕರ್ಣ ಅಂದ್ರ ಸೈನ್ ಟೀಟಾ ಆಗ್ತದ. ಅದೇ ರೀತಿ ಕಾಸ್ ಟೀಟಾ ಯಾವಾಗ ಆಗ್ತದ ಅಂತ ಅಂದ್ರ, ಪಾರ್ಶ್ವ ಡಿವೈಡ್ ಬೈ ವಿಕರ್ಣ ಅಂದ್ರ, ಪಾರ್ಶ್ವ BC, ವಿಕರ್ಣ AC. Very good. BC ಪಾರ್ಶ್ವ, ಈ ಪಾರ್ಶ್ವ ಮತ್ತು ವಿಕರ್ಣ AC, ಪಾರ್ಶ್ವ ಡಿವೈಡ್ ಬೈ ವಿಕರ್ಣ ಅಂದ್ರೆ ಕಾಸ್ ಟೀಟಾ ಆಗ್ತದ. ಸೈನ್ ಟೀಟಾದರ ವಿಸ್ತೃತ ರೂಪ ಏನು ಅಂತ ಕೇಳ್ಬೋದು ನಾಳೆ ನಿಮ್ಗ. SINE sine theta. ಇದರ ಸಂಕ್ಷಿಪ್ತ ರೂಪ ಸೈನ್ ಟೀಟಾ. ನೆನಪಿರ್ಲಿ ಗೆಳೆಯರೆ. ಅದೇ ರೀತಿ ಸೈನ್ ಟೀಟಾ, ಕಾಸ್ ಟೀಟಾ ಆದ ನಂತರ ಮುಂದೆ ಬರೋದೇ ಟ್ಯಾನ್ ಟೀಟಾ. ಈ ಟ್ಯಾನ್ ಟೀಟಾ ಅದಲ್ಲ, ಇದು ಬಹಳ ಮುಖ್ಯವಾಗಿರುವಂತ ಟ್ಯಾನ್ ಟೀಟಾ. ಈ ಟ್ಯಾನ್ ಟೀಟಾದ ಬಗ್ಗೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ವಿಕರ್ಣ ಬರೋದಲ್ಲ, ಪಾರ್ಶ್ವ, ಅಭಿಮುಖ ಡಿವೈಡ್ ಬೈ ಪಾರ್ಶ್ವ, ಅಭಿಮುಖ ಡಿವೈಡ್ ಬೈ ಪಾರ್ಶ್ವ, ಅಭಿಮುಖ ಡಿವೈಡ್ ಬೈ ಪಾರ್ಶ್ವ ಅಂದ್ರೆ ಟ್ಯಾನ್ ಟೀಟಾ. ಅಭಿಮುಖ AB, AB divided by BC. ವಿಕರ್ಣ ಹೊರತುಪಡಿಸಿ ಇರುವಂತದ್ದು ಅಭಿಮುಖ ಮತ್ತು ಪಾರ್ಶ್ವಕ್ಕೆ ಸಂಬಂಧಪಟ್ಟಂಗ. ಅಭಿಮುಖ ಡಿವೈಡ್ ಬೈ ಪಾರ್ಶ್ವ ಅಂದ್ರೆ ಟ್ಯಾನ್ ಟೀಟಾ. ಅದೇ ಪಾರ್ಶ್ವ ಡಿವೈಡ್ ಬೈ ಅಭಿಮುಖ ಅಂದ್ರೆ, ಪಾರ್ಶ್ವ ಡಿವೈಡ್ ಬೈ ಅಭಿಮುಖ ಅಂದ್ರೆ cot theta, cot theta, BC divided by AB. Okay, sine theta ಅಂದ್ರೆ AB by AC. ಅದೇ ಇದರ ರೆಸಿಪ್ರೋಕಲ್ ಏನಾಗ್ತದ ಅಂದ್ರ ಕೋಸೆಕ್ ಟೀಟಾ. ಈ ಕೋಸೆಕ್ ಟೀಟಾ ಅಂತ ಅಂದ್ರ ಕೋಸೆಕೆಂಟ್. ಟ್ಯಾನ್ ಟೀಟಾ ಅದು ಕೋಸೆಕ್ ಟೀಟಾ, ಕಾಸ್ ಟೀಟಾ ಅದು ಕೋಸೈನ್, ಕೋಸೈನ್ ಟೀಟಾ. ಇದರ ಸಂಕ್ಷಿಪ್ತ ರೂಪ ಕಾಸ್ ಟೀಟಾ. ಟ್ಯಾನ್ ಟೀಟಾ ಅದರ ವಿಸ್ತೃತ ರೂಪ ಟ್ಯಾಂಜೆಂಟ್ ಟೀಟಾ. ಇದನ್ನ ಟ್ಯಾನ್ ಟೀಟಾ ಅಂತ ಸಂಕ್ಷಿಪ್ತವಾಗಿ ಬರೀತಾರ. ಅದೇ ರೀತಿ ಕೋಸೆಕೆಂಟ್ ಟೀಟಾ, ಇದನ್ನ ಕೋಸೆಕ್ ಟೀಟಾ ಅಂತ ಬರೀತಾರ ಸಂಕ್ಷಿಪ್ತವಾಗಿ. ಇದೇ ಇನ್ನು ಸೆಕೆಂಟ್ ಟೀಟಾ, ಇದನ್ನ ಸೆಕ್ ಟೀಟಾ ಅಂತ ಬರೀತಾರ. ಇನ್ನ ಕೋ ಟ್ಯಾಂಜೆಂಟ್ ಟೀಟಾ, ಇದನ್ನ ಸಂಕ್ಷಿಪ್ತವಾಗಿ ಕಾಟ್ ಟೀಟಾ ಅಂತ ಬರೀತಾರ. Okay, tan theta AB by BC ಆದ್ರೆ cot theta BC by AB. Sine theta AB by AC ಆದ್ರೆ ಇಲ್ಲೇ ಕೋಸೆಕ್ ಟೀಟಾ ವಿಕರ್ಣ ಡಿವೈಡ್ ಬೈ ಅಭಿಮುಖ ಅಂದ್ರೆ AC by AB. ಅದೇ ರೀತಿ ಸೆಕ್ ಟೀಟಾ ಕಾಸ್ ಟೀಟಾ ಅದರ reciprocal BC by AC. ಪಾರ್ಶ್ವ ಡಿವೈಡ್ ಬೈ ವಿಕರ್ಣ ಅಂದ್ರೆ ಇದು ವಿಕರ್ಣ ಡಿವೈಡ್ ಬೈ ಪಾರ್ಶ್ವ. ವಿಕರ್ಣ ಏನದ? AC ಅದ. ಪಾರ್ಶ್ವ ಯಾವ್ದದ? BC ಅದ. ಇಷ್ಟು ನೀವು ಅಂಡರ್ಸ್ಟ್ಯಾಂಡಿಂಗ್ ಮಾಡಿದ್ರೆ trigonometry ಮೊದಲ ಹಂತ ಮುಕ್ತಾಯವಾಯಿತು. ನಮಸ್ಕಾರ.